ಇದು Vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. nagamangala ತಾಲೂಕಿನ ಬೆಳ್ಳೂರಿನ ಎಎಲ್‌ಕೆ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ಉದ್ಘಾಟನಾ ಕಾರ್ಯಕ್ರಮ.
ಇದಾದ ನಂತರ ನಮ್ಮ ವಿದ್ಯಾರ್ಥಿಗಳು ಈ ನಾಮಫಲಕವನ್ನು ನಾವೇನು ಜಾಗರಣೆ ರೆಡಿ ಮಾಡಿದ್ದು ಅಲ್ಲಿ ತಗೊಂಡೋಗಿ.
ಹೌದು, ಎಎಲ್ ಕೆಂಪೇಗೌಡರ ಸ್ಮರಣಾರ್ಥದ ಶೈಕ್ಷಣಿಕ ಶಕ್ತಿ ಕೇಂದ್ರ ಎಎಲ್‌ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಸೆಪ್ಟೆಂಬರ್ 20ರ ಶನಿವಾರ ಉದ್ಘಾಟನೆಯಾಯಿತು ಎನ್ಎಸ್ಎಸ್ ಘಟಕ. ಕನ್ನಡದ ಕಣ್ವ ಬಿಎಂಶ್ರೀ ಹುಟ್ಟೂರು mandya ಜಿಲ್ಲೆ nagamangala ತಾಲೂಕಿನ ಹೋಬಳಿ ಕೇಂದ್ರ ಬೆಳ್ಳೂರಿನಲ್ಲಿರುವ ಎಎಲ್‌ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಜ್ಯೋತಿ ಬೆಳಗಿಸುವ ಮೂಲಕ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿ ಡಾಕ್ಟರ್ ರಾಘವೇಂದ್ರ ಅವರು ಮಾತನಾಡಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿರವರ 100ನೇ ಹುಟ್ಟುಹಬ್ಬದ ಪ್ರಯುಕ್ತ 1969ರಲ್ಲಿ ಪ್ರಾರಂಭವಾದ ಎನ್ಎಸ್ಎಸ್ ಬಗ್ಗೆ ಮಾಹಿತಿಯನ್ನ ನೀಡಿದರು.
NSS ಬಗ್ಗೆ ನಾವು ನೋಡ್ತಾ ಹೋದಾಗ ಇದು ಇವತ್ತಿಂದ ಸ್ಟಾರ್ಟ್ ಆಗಿದ್ದಲ್ಲ. ಇದು 1969ರಲ್ಲಿ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 100ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವ್ರ ಸ್ಮರಣಾರ್ಥಕ ಒಂದು ಸೂಚಿಯಾಗಿ NSS ಒಂದು ಮುನ್ನೆಲೆಗೆ ಬಂತು. NSS ಅಂದ್ರೇನು? National Service Scheme, Rashtriya Seva Yojana.
ವಿದ್ಯಾರ್ಥಿ ಜೀವನದಲ್ಲಿ ಸಮುದಾಯದ ಜೊತೆಗಿನ ಒಡನಾಟ ಹೇಗಿರಬೇಕು, ನಾಯಕತ್ವದ ಗುಣ ಬೆಳೆಸಿಕೊಳ್ಳಬೇಕು, ಪರಿಸರ ಸಂರಕ್ಷಣೆಯೊಂದಿಗೆ ಉತ್ತಮ ಸಮಾಜಕ್ಕಾಗಿ ಉತ್ತಮ ಪ್ರಜೆಯಾಗಬೇಕೆಂದು ಬೆಳ್ಳೂರು ಪೊಲೀಸ್ ಠಾಣೆಯ ಪಿಎಸ್ಐ ರವಿಕುಮಾರ್ ರವರು ಸಲಹೆಯನ್ನ ನೀಡಿದರು.
ಒಂದು ಸಮುದಾಯದ ಜೊತೆಗೆ ಇನ್ವಾಲ್ವ್ಮೆಂಟ್ ಅಲ್ಲ, ಓವರ್ ಆಲ್ ಒಬ್ಬ ವಿದ್ಯಾರ್ಥಿಯಾಗಿ ಒಂದು ಸಮುದಾಯದ ಅಭಿವೃದ್ಧಿಗೆ ಹೇಗೆ ಕಾಳಜಿ ವಹಿಸಬೇಕು, ಹೇಗೆ ನಾಯಕತ್ವ ಗುಣಗಳನ್ನು ಬೆಳೆಸ್ಕೊಬೇಕು, ಹೇಗೆ ಪರಿಸರ ಕಾಳಜಿಯನ್ನು ವಹಿಸ್ಕೊಬೇಕು, ಹೇಗೆ ಸ್ವಚ್ಛತಾ ಮನೋಭಾವನೆಯನ್ನು ಸಮುದಾಯ ಆಧಾರಿತವಾಗಿ ಬೆಳೆಸ್ಕೊಂಡು ಉತ್ತಮ ಸಮಾಜ ನಿರ್ಮಾಣ ಮಾಡೋದಕ್ಕೆ, ಉತ್ತಮ ಸಮಾಜದ ಜೊತೆಗೆ ಉತ್ತಮ ಪ್ರಜೆಯಾಗಿ, ಉತ್ತಮ ಜ್ಞಾನಾರ್ಜನ ವ್ಯಕ್ತಿಯಾಗಿ ಬೆಳವಣಿಗೆ ಆಗ್ಬೇಕಂದ್ರೆ NSS ಅನ್ನೋ ಯೋಜನೆ ಬಹಳ ಉತ್ತಮವಾದದ್ದು.
ಹಣತೆ ಹಚ್ಚುತ್ತೇನೆ ನಾನು ಎಂಬ ಕವನ ವಾಚನದೊಂದಿಗೆ ವಿದ್ಯಾರ್ಥಿಗಳಿಗೆ ಹಿತನುಡಿಗಳನ್ನಾಡಿದ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರು ಹಾಗೂ ವಕೀಲರು ಆದ ಜೀರಹಳ್ಳಿ ರಮೇಶ್ ಗೌಡ, ಸಾಧನೆಗೆ ಅಗತ್ಯವಿರುವ ನಿರಂತರ ಪ್ರಯತ್ನ ಹಾಗೂ ನಿಸ್ವಾರ್ಥ ಸೇವೆಯ ಸಾರ್ಥಕ ಬದುಕಿಗೆ ರಾಷ್ಟ್ರೀಯ ಸೇವಾ ಯೋಜನಾ ಶಿಬಿರಗಳು ಹೇಗೆ ಸಹಕಾರಿ ಎಂಬುದನ್ನ ಮಾಹಿತಿ ನೀಡಿದರು.
ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನ ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ಹಣತೆ ಆರಿದ ಮೇಲೆ ನೀನು ಯಾರೋ ಮತ್ತೆ ನಾನು ಯಾರೋ. ನಡೆಯುವ ಹಾದಿಯೊಳಗೆ ಒಂದಿಷ್ಟು ಹೆಜ್ಜೆಯನ್ನಾದರೂ ಕೂಡ ಸಾಧಿಸಬೇಕು. ಯಾಕೆ ಅಂತ ಹೇಳಿದ್ರೆ ಜಗತ್ತಿನಲ್ಲಿ 300ಕ್ಕೂ ಹೆಚ್ಚು ರಾಮಾಯಣಗಳಿದೆ, ಆದರೆ ಮೂಲ ರಾಮಾಯಣ ವಾಲ್ಮೀಕಿ ಅಲ್ವಾ? ತರ್ವೇ ರಾಮಾಯಣ ಇದೆ, ಚಿತ್ರಪಟ ರಾಮಾಯಣ ಇದೆ, ರಾಮಾಯಣ ದರ್ಶನಮಿದೆ, ಬೇಕಾದಷ್ಟಿದೆ. ಆದರೆ ಕುವೆಂಪು ಒಂದ್ ಕಡೆ ಹೇಳ್ತಾರೆ, ವಾಲ್ಮೀಕಿ ನಡೆದ ದಾರಿಯಲ್ಲಿ ನಾನು ನಡೆದಿದ್ದೇನೆ, ಆದರೆ ವಾಲ್ಮೀಕಿ ಇಟ್ಟ ಹೆಜ್ಜೆಯೊಳಗೆ ನಾನು ಇಟ್ಟಿಲ್ಲ ಅಂತ. ಹಾಗಾಗಿ ಎಲ್ಲರೂ ಕೂಡ ನಿಮ್ಮ ಮಿತಿಯೊಳಗೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ, as a student, being a student, you must do it, nothing else, ಇನ್ನೇನೂ ಬೇಕಾಗಿಲ್ಲ. ಅಷ್ಟನ್ನ ಮಾಡುವಂಥ ಪರಮ ಪ್ರಾಮಾಣಿಕವಾದಂಥ ಕೆಲಸವನ್ನ ನೀವು ಮಾಡಿದ್ರೆ ಅದಕ್ಕಿಂತ ಮತ್ತೇನು ಬೇಕಾಗಿಲ್ಲ.
ಜಾನಪದ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಮಂಜೇಶ್ ಚನ್ನಾಪುರ, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಮಹಮ್ಮದ್ ಯಾಸೀನ್, ಆರ್ಎಫ್ಒ ಸಂಪತ್ ಪಟೇಲ್, ನಿವೃತ್ತ ಪ್ರಾಂಶುಪಾಲರಾದ ಕೃಷ್ಣೇಗೌಡರು, ಮಾತೃ ಫೌಂಡೇಶನ್ ಅಧ್ಯಕ್ಷರಾದ ಚಂದ್ರಕುಮಾರ್, ಶಾಂತಕುಮಾರಿ, ರಾಷ್ಟ್ರೀಯ ಸೇವಾ ಯೋಜನಾ ಅಧಿಕಾರಿ ನೀರಜ್ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಮಾತನಾಡಿದರು. ಕಾಲೇಜಿನ ಪ್ರಾಂಶುಪಾಲ ಅನಂತ್ ಅಧ್ಯಕ್ಷೀಯ ಮಾತುಗಳನ್ನ ಆಡಿದರು. ಇದೇ ಸಂದರ್ಭ ವಿವಿಧ ಕ್ಷೇತ್ರದ ಪ್ರತಿಭಾನ್ವಿತ ಹಾಗೂ ಎನ್ಎಸ್ಎಸ್ ತಂಡಗಳ ನಾಯಕರುಗಳನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಉಪನ್ಯಾಸಕ ಹಾಗೂ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಅಧಿಕಾರಿ ಚಂದ್ರಶೇಖರ್ ಹಾಗೂ ವಕೀಲರಾದ ಧನಂಜಯರವರು ಸೇರಿದಂತೆ ನೂರಾರು ಪೋಷಕರು ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.